Audio Jungle.
ಶರಣಾಗು ನೀನು ಆದರೆ ಮಧುವನ ಕರೆದರೆ ತನು ಮನಸೆಳೆದರೆ ಶರಣಾಗು ನೀನು ಆದರೆ.
ಓಂ ಶ್ರೀ ಗಣೇಶ್ ಶಾರದಾ ಗುರುಭ್ಯೋ ನಮಃ. ಆತ್ಮೀಯರೇ, ಇಂದು ವಿಶ್ವದಲ್ಲಿ ಎಲ್ಲೆಲ್ಲಿಯೂ ಅಶಾಂತಿ, ಅನೀತಿ, ಅತ್ಯಾಚಾರ, ಸಮಾಜದ ವಿಘಟನೆಗಳನ್ನು ಕಾಣುತ್ತಿದ್ದೇವೆ. ಇದೆಲ್ಲದಕ್ಕೂ ಕಾರಣ ಇಂದಿನ ಯುವಕರು, ಯುವತಿಯರು ಹಾಗೂ ಸಮಾಜದ ವಿಘಟರಿಗೆ ಸಂಸ್ಕಾರದ ಕೊರತೆ ಇರುವುದರಿಂದ. ಈ ನಿಟ್ಟಿನಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆ ಹಾಗೂ ಗೋಕಾಕ್ ನಾಡಿನಲ್ಲಿ ನಮ್ಮೆಲ್ಲ ಆದರ್ಶ ಸಮಾಜದ ಚಿಂತಕರು ಸೇರಿ ಸಂಸ್ಕಾರ ಭಾರತಿ ಎಂಬ ಸಂಘಟನೆಯನ್ನು ಹುಟ್ಟುಹಾಕಿದ್ದು ಹೆಮ್ಮೆಯೇ ಸರಿ. ಅದರಂತೆ ಇಂದು ಪ್ರಸ್ತುತ ಸಂಘಟನೆಯಿಂದ ಗುರುಪೂರ್ಣಿಮಾ ಅಂಗವಾಗಿ ಒಂದು ಸುಂದರವಾದ ಈ ಸಂಜೆಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ.
ಪ್ರಿನ್ಸಿಪಲ್ ಆಫ್ ಕೆಎಲ್ಇ ಆಂಗ್ಲ ಮಾಧ್ಯಮ ಶಾಲೆ ಗೋಕಾಕ್ ಹಾಗೂ ರಾಷ್ಟ್ರೀಯ ಸೇವಿಕಾ ಸಮಯ ಜಿಲ್ಲಾ ಕಾರ್ವಾಹಿಕೆ ಇವರನ್ನು ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ. ಇನ್ನು ಮೇಲೆ ನಮ್ಮ ಪ್ರಾಂತ ಸಂಘಟನಾ ಕಾರ್ಯದರ್ಶಿ ಸಂಸ್ಕಾರ ಭಾರತಿ ಕರ್ನಾಟಕ ಶ್ರೀಯುತ ಶ್ರೀನಿವಾಸ್ ಇವರನ್ನು ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ. ನೃತ್ಯ ಶಾಲೆ ಗೋಕಾಕ್ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶ್ರೀಮತಿ ರಜನಿ ಚಿರ್ಕಳ್ ಅವರನ್ನು ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ. ಇದಲ್ಲದೆ ಸಾಹಿತಿಗಳು ಮತ್ತು ಪಾರಿಜಾತ ಜಾನಪದ ಕಲಾವಿದರಾದ ಶ್ರೀಯುತ ಈಶ್ವರ್ ಚಂದ್ರ ಬೆಟಗೇರಿಯವರನ್ನು ಸಹ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ. ಅದಲ್ಲದೆ ವೇದಿಕೆಯ ಮೇಲೆ ಶ್ರೀ ನಾರಾಯಣ್ ಮಠಾಧಿಕಾರಿ ಅವರನ್ನು ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ.
ಕಾರ್ಯಕ್ರಮದ ಪ್ರಾರಂಭದಲ್ಲಿ ಶ್ರೀ ಬಾಳಾಸಾಹೇಬ್ ದ ಕುಲಕರ್ಣಿ, ಖ್ಯಾತ ಸಂಗೀತಗಾರರು, ಗೋಕಾಕ್ ಇವರಿಂದ ಧ್ಯೇಯಗೀತೆ.
ಸಾಧಯತಿ ಸಂಸ್ಕಾರ ಭಾರತಿ ನವಜೀವನಂ. ಮಧುರ ಮಂಜುಳ ರಾಗಭರಿತಂ ಹೃದಯ ತಂತ್ರಿ ಮಂತ್ರಿತಂ ವಾದಯತಿ ಸಂಗೀತಕಂ ವಸುದೈಕ ಭಾವನ ಪೋಷಕಂ ಸಾಧಯತಿ ಸಂಸ್ಕಾರ ಭಾರತಿ ಭಾರತೇ ನವ ಜೀವನಂ.
ಈಗ ಶ್ರೀ ನಟರಾಜನ ಪೂಜೆಯಲ್ಲಿ ಪಾಲ್ಗೊಂಡ ಗಣ್ಯರು. ಇದಾದ ನಂತರ ವೇದಿಕೆ ಮೇಲೆ ಇರುವ ಗಣ್ಯರ ಕಿರುಪರಿಚಯ ಶ್ರೀ ನಾರಾಯಣ್ ಮಠಾಧಿಕಾರಿ ಇವರಿಂದ.
ಎಲ್ಲ ಗಣ್ಯಮಾನ್ಯರ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಶ್ರೀಮತಿ ಅನುಪಾ ಕೌಶಿಕ್ ಅವರು.
ಇನ್ನು ಮೇಲೆ ಶ್ರೀ ನಾರಾಯಣ್ ಮಠಾಧಿಕಾರಿ ಅವರಿಂದ ಗುರುಪೂರ್ಣಿಮೆ ಕುರಿತು ಒಂದೆರಡು ಮಾತು.
ಒಳಗೆ ಭಾರತೀಯ ಸಂಸ್ಕೃತಿಯೊಳಗೆ, ಹಿಂದೂ ಸಂಸ್ಕೃತಿಯೊಳಗೆ ಮಾತೃದೇವೋ ಭವ, ಅದಾದ್ಮೇಲೆ ಪಿತೃದೇವೋ ಭವ, ಅದಾದ್ಮೇಲೆ ಆಚಾರ್ಯ ದೇವೋ ಭವ. ಗುರುಗಳಿಗೆ ನಾವು ದೇವರ ಸ್ಥಾನವನ್ನು ಕೊಟ್ಟಿದ್ದೀವಿ. ಅಂತಹ ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಅಂಥೇಳಿ ಗುರುವಿಗೆ ಅತ್ಯುಚ್ಚವಾದಂಥ ಅತ್ಯುನ್ನತವಾದಂಥ ಸ್ಥಾನವನ್ನು ಕೊಟ್ಟು ಗುರು ಪೌರ್ಣಿಮೆ ದಿವಸ ನಾವು ಗುರುಗಳಿಗೆ ವಂದನೆ, ಗುರುಗಳಿಗೆ ಕಾಣಿಕೆ ಥರ ಸಮರ್ಪಣೆ ಮಾಡೋದು, ಅವರಿಗೆ ದಕ್ಷಿಣೆಯನ್ನು ಸಮರ್ಪಣೆ ಮಾಡೋದು ಮತ್ತು ಶ್ರದ್ಧೆಯಿಂದ ಗುರುಗಳನ್ನು ಸ್ಮರಣ ಮಾಡಿಕೊಳ್ಳುವಂಥ ಕಾರ್ಯಕ್ರಮ ಇದು ಭಾರತೀಯ ಸಂಸ್ಕೃತಿಯಲ್ಲಿ ಅನೂಚಾನವಾಗಿ ನಡೆದುಕೊಂಡು ಬಂದಂತಹ ಒಂದು ಪದ್ಧತಿ, ರೀತಿ ಗೀತಿ. ಭಾರತೀಯ ಸಂಸ್ಕೃತಿಯಲ್ಲಿ ನಮಗೆ ಗುರುಗಳು ವೇದವ್ಯಾಸರ ಜನ್ಮ ದಿವಸನೂ ಹೌದವಂತೆ. ಆದ್ದರಿಂದ ಇಡೀ ಭಾರತೀಯ ಸಂಸ್ಕೃತಿಗೆ, ಹಿಂದೂ ಸಂಸ್ಕೃತಿಗೆ, ಹಿಂದೂ ಧರ್ಮ, ಹಿಂದೂ ಪರಂಪರೆಗೆ ಭಗವಾನ್ ವೇದ ವ್ಯಾಸರೇ ಗುರುಗಳು. ವ್ಯಾಸರು ನೋಡ್ರಿ, ವ್ಯಾಸರು ನಾಲ್ಕು ವೇದಗಳನ್ನು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ಈ ನಾಲ್ಕು ವೇದಗಳು. ಇದಲ್ಲದೆ ವೇದಾಂಗಗಳು ಅಂತ ಹೇಳ್ತೀವಿ ನಾವು. ಈ ವೇದಗಳನ್ನ ಅಭ್ಯಾಸ ಮಾಡಬೇಕಾದ್ರೆ ವೇದಾಂಗಗಳ ಅಧ್ಯಯನ ಮಾಡಬೇಕು. ಶಾಸ್ತ್ರಗಳನ್ನ ಅವುಗಳನ್ನು ಬಹಳ ವ್ಯವಸ್ಥಿತವಾಗಿ, ಶಾಸ್ತ್ರಬದ್ಧವಾಗಿ ಈ ಎಲ್ಲ ವಿದ್ಯೆಗಳನ್ನು, ಲೌಕಿಕ ಇರ್ಬೋದು ಅಥವಾ ಪಾರಮಾರ್ಥಿಕ ವಿದ್ಯೆಗಳಿರ್ಬೋದು, ಅವನ್ನೆಲ್ಲವೂ ಸಹಿತ ವಿದ್ಯಾರ್ಥಿ ಶಿಕ್ಷಕರು, ಗುರುಗಳು ಅವನ್ನ ಶಿಕ್ಷಾರ್ಥಿಗಳಿಗೆ ಕೊಟ್ಟರು. ಆದ್ದರಿಂದ ಈ ಒಂದು ವಿದ್ಯೆ ಇವತ್ತಿಗೂ ಪರಂಪರಾಗತವಾಗಿ ನಡ್ಕೊಂಡು ಬಂದಿದೆ. ಜನರಲ್ಲಿ ಅವರಿಗೆ ಒಳ್ಳೆಯ ಸಂಸ್ಕಾರಗಳನ್ನು ನೀಡಿ ಅವ್ರನ್ನ ಆದರ್ಶ ವ್ಯಕ್ತಿಗಳು, ಆದರ್ಶ ನಾಗರಿಕರು, ಆದರ್ಶ ಸಮಾಜವನ್ನು ನಿರ್ಮಾಣ ಮಾಡೋದ್ರೊಳಗೆ ಇವತ್ತು ಸಂಸ್ಕಾರ ಭಾರತಿ ಕೆಲಸ ಮಾಡ್ತಾ ಇದೆ. ನಮ್ಮ ದೃಷ್ಟಿಯೊಳಗೆ ಸಂಘದ ಶತಮಾನೋತ್ಸವವನ್ನು ಈ ದಸರೆಯಿಂದ, ಬರುವಂಥ ದಸರೆಯಿಂದ ಮುಂದಿನ ದಸರೆಯವರೆಗೆ ಒಂದು ವರ್ಷ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಶತಮಾನೋತ್ಸವ ಆಚರಿಸ್ತಾ ಇದೆ. ಈ ಇವ ಅಂತ ಹೇಳ್ತಾರೆ. ವೃಕ್ಷಗಳಂದ್ರೆ ಸತ್ಪುರುಷರಿದ್ದಂಗಂತ. ಯಾವ ರೀತಿ ಸತ್ಪುರುಷರು ಬೇರೆಯವರ ಸಲುವಾಗಿಯೇ ಬದುಕ್ತಾರೆ, ಹಾಗೆಯೇ ವೃಕ್ಷಗಳು ಅನ್ಯರಿಗಾಗಿ ಬದುಕ್ತವೆ. ತಿಷ್ಠಂತಿ ಸ್ವಯಮಾತಪೆ, ತಾವು ಬಿಸಿಲೊಳಗೆ ನಿಂದಿರ್ತಾವ. ಮಧ್ಯಾಹ್ನದ ಕಡು ಬಿಸಿಲಾಗ ವೃಕ್ಷಗಳು ನಿಲ್ತಾವ. ನೆರಳು ಯಾರಿಗೆ ಕೊಡ್ತಾವ್ರಿ ಅವು? ತಳಗೆ ಬಂದಂಥವ್ರಿಗೆ ನೆರಳು ಕೊಡ್ತಾವೆ. ತನ್ನ ತಳಗೆ.
ಮುಂದಿನ ಕಾರ್ಯಕ್ರಮ ಪುಷ್ಪಾರ್ಪಣೆ. ಶ್ರೀಮತಿ ಅನುಪಾ ಕೌಶಿಕ್ ಅವರಿಗೆ
ಶ್ರೀಮತಿ ಸೀತಾ ದೀಕ್ಷಿತ್ ಇವರಿಂದ, ಶ್ರೀಯುತ ಶ್ರೀನಿವಾಸ್ ಇವರಿಗೆ ಶ್ರೀ RT Dixit ಇವರಿಂದ, ಶ್ರೀಮತಿ ರಜನಿ ಜೀರ್ಗ್ಯಾಳ್ ಇವರಿಗೆ ಶ್ರೀಮತಿ ಭಾಗ್ಯಶ್ರೀ ಕುಲಕರ್ಣಿಯಿಂದ.
ಟೆಕ್ಸ್ಟ್ ಬುಕ್ ಒಳಗಿದ್ದದ್ದು ಕರಿಕ್ಯುಲಮ್ ಅಷ್ಟೇ ಹೇಳ್ಕೊಡೋರಲ್ಲ. ಒಂದು ಮಗುಗೆ ಕಂಪ್ಲೀಟ್ ಪೂರ್ಣವಾಗಿ ಇನ್ಫ್ಲುಯೆನ್ಸ್ ಮಾಡೋದು, ಪ್ರಭಾವ ಮಾಡುವ ಒಬ್ಬರು ಗುರು ಇರ್ತಾರೆ. ಒಂದು ಮಗುವಿನ ವ್ಯಕ್ತಿತ್ವ ನಿರ್ಮಾಣದಲ್ಲಿ ಗುರುವಿನ ಕೈ ಅಥವಾ ಗುರುವಿನ ಕೊಡುಗೆ ಬಹಳ ಇರ್ತದೆ.
ಸೋದರಿಯರೇ, ಮೊದಲಿಗೆ ಸೈನಿಕನನ್ನು ಮತ್ತು ರೈತನನ್ನು ಮನದಲ್ಲಿ ನೆನೆಸಿ ತಾಯಿ ಭಾರತಾಂಬೆಯ ಪಾದಗಳಿಗೆ ಪೊಡಮೊಟ್ಟು ಇವತ್ತು ತುಂಬ ವಿಶಿಷ್ಟವಾದಂತಹ ಒಂದು ಕಾರ್ಯಕ್ರಮ ಸಂಸ್ಕಾರ ಭಾರತಿಯಲ್ಲಿ ಇಂದ ನಡೀತಾ ಇದೆ. ಅದೇನಪ್ಪ ಅಂತಂದರೆ ಗುರುಪೂರ್ಣಿಮೆಯ ನಿಮಿತ್ತ ಗುರುವಂದನಾ ಕಾರ್ಯಕ್ರಮ ಅಂಥೇಳಿ. ಗುರು ಅಂದರೆ ಯಾರು? ಗು ಅಂತಂದರೆ ಕತ್ತಲೆ, ರು ಅಂತಂದರೆ ಬೆಳಕು ಅಂತ. ಅಂದರೆ ಕತ್ತಲೆಯಿಂದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗುವವರೇ ಗುರುಗಳು ಅಂತ.
ಒಂದನೇದಾಗಿ ಸಂಸ್ಕಾರ ಭಾರತಿ ಇದು ಕಳೆದ 45 ವರ್ಷಗಳಿಂದ ಈ ದೇಶದಲ್ಲಿ ಕಲೆ, ಸಂಸ್ಕೃತಿ, ಸಾಹಿತ್ಯ ಇವನ್ನೆಲ್ಲ ಇಟ್ಕೊಂಡು ಸಮಾಜದಲ್ಲಿ ಪರಿವರ್ತನೆ ತರುವಂಥ ಕೆಲಸ ಮಾಡ್ತಾ ಇದೆ. 1981ನೇ ಇಸ್ವಿಯಲ್ಲಿ ಪ್ರಾರಂಭ ಆಯಿತು. ಕರ್ನಾಟಕದಲ್ಲಿ 1997ರಿಂದ ಸಂಸ್ಕಾರ ಭಾರತಿ ಕೆಲಸ ಮಾಡ್ತಾ ಇದೆ. ಎಲ್ಲ ಜಿಲ್ಲೆಗಳಲ್ಲಿ ಇವತ್ತು ಸಂಸ್ಕಾರ ಭಾರತಿ ಕೆಲಸ ಮಾಡ್ತಾ ಇದೆ. ವಿಶೇಷವಾಗಿ ಕಲಾವಿದರ ಮುಖಾಂತರ, ಸಾಹಿತಿಗಳ ಮುಖಾಂತರ ಸಮಾಜದಲ್ಲಿ ಪರಿವರ್ತನೆ ತರಬೇಕು, ರಾಷ್ಟ್ರೀಯತೆಯನ್ನು ಜಾಗೃತಿ ಮಾಡಬೇಕು. ಈಗ ಪಂಚ ಪರಿವರ್ತನೆ ಎಲ್ಲ ವಿಷಯಗಳು ಹೇಳಿದರು ಮಠಾಧಿಕಾರಿಯವರು. ಈ ಎಲ್ಲ ವಿಷಯಗಳನ್ನು ಸಮಾಜದಲ್ಲಿ ತರುವಂಥ ಕೆಲಸ ಸಂಸ್ಕಾರ ಭಾರತಿ ಮುಖಾಂತರ ಮಾಡ್ತಾರೆ. ಹಾಗೆ ಎರಡನೇದು ಇವತ್ತಿನ ವಿಶೇಷತೆ ಅಂದರೆ ಕಳೆದ ವಾರ, ಕಳೆದ 10ನೇ ತಾರೀಕು ಗುರುಪೂರ್ಣಿಮೆ ಆಯಿತು. ಗುರುಪೂರ್ಣಿಮೆಯನ್ನ ಸಂಸ್ಕಾರ ಭಾರತಿಯಿಂದ ಕಲಾ ದೈವವಾಗಿರ್ತಕ್ಕಂಥ ನಟರಾಜನ ಪೂಜನೆ ಮುಖಾಂತರ ನಾವು ಗುರುಪೂರ್ಣಿಮೆಯನ್ನು ಆಚರಣೆ ಮಾಡ್ತೀವಿ. ಅದಕ್ಕೆ ಇಲ್ಲಿ ಸನ್ಮಾನ ಸ್ವೀಕಾರದಂತ ಇಬ್ಬರು ಹಿರಿಯರು.
ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತೇಳಿ ಕೃತಿಗಳು ಸಾಕು. ಒಬ್ಬ ಗುರು ಮಾಡಿ ಕುರುಕ್ಷೇತ್ರದಿ. ಯಾಕೆ? ಕೃಷ್ಣಗೆ ನಮ್ಮಲ್ಲಿ ಪ್ರೀತಿ, ನಾವು ಅವನವರೆಂದು. ಕೃಷ್ಣಗೆ ನಮ್ಮಲ್ಲಿ ಪ್ರೀತಿ, ನಾವು ಅವನವರೆಂದು. ಕಾರಣ ತೋರಿದ ದಾರಿ ತತ್ವಶಾಸ್ತ್ರದಲ್ಲಿ, ಅದು ಕಾರಣ ತೋರಿದ ದಾರಿ ತತ್ವಶಾಸ್ತ್ರದಲ್ಲಿ.
ನೀನೊಮ್ಮೆ ಜಗದೀಶ್ವರ, ಕರೆದಾಗ ಬರಬೇಕು ಕರುಣಾಕರ, ದಯಮಾಡು ನೀನೊಮ್ಮೆ ಜಗದೀಶ್ವರ. ಓಂಕಾರ ಶ್ರೀಕಾರ ಗೋವಿಂದ, ನಿಜ ಗುಣನು ನೀನೇನೆ ಗುಣಶೇಖರ. ವರದಾಯ ಸಕಲಾಯ ಈಶಾಯ ನಮಃ, ಗುಣದಾಯ ನಿಯಮಾಯ ಸರ್ವಾಯ ನಮಃ, ಶಿವನೇ ವಾಹನನೆ ಭದ್ರಾಯ ನಮಃ. ಕರೆದಾಗ ಬರಬೇಕು ಕರುಣಾಕರ, ದಯಮಾಡು ನೀನೊಮ್ಮೆ ಜಗದೀಶ್ವರ.
ಹ್ಞೂ.
ಅಪ್ಪನ ಹೆಸರು ಗುರುರಾಜ್ ಭಟ್.
ಗುರುರಾಜ್ ಭಟ್. ಎಲ್ಲಿ ಕಲಿತಾ ಇದ್ದೀಯಮ್ಮ ನೀನು?
ನೃತ್ಯ ಕಲಾ ಕೇಂದ್ರ, ಗೋಕಾಕ.
ಇವರ ನಿಮ್ಮ ಗುರುಮಾತೆ? ನೀವು ಕಲಿಸ್ತಾ ಇದ್ದೀರಿ?
ಹೌದು ಸರ್.
ಹೌದಾ? ಎಷ್ಟು ಬಾಲಕಿಯರು ಬರ್ತಾರೆ ನಿಮಗೆ?
ನನ್ನ ಕಡೆ ಒಂದು 50 ಜನ ಇದ್ದಾರೆ ಸರ್.
ಹೌದಾ? ಹಾಂ ಹಾಂ. ಈ ನೃತ್ಯವನ್ನು ಕಲಿಸ್ತೀರಿ?
ಹೌದು ಸರ್.
ಹೌದಾ? ಇವಳು ಬಹಳ ಸುಂದರವಾಗಿ ಮಾಡ್ಯಾಳ. ಇವಳ ಭವಿಷ್ಯ ಬಹಳ ಉಜ್ವಲವಾಗಿದೆ. ಹಾಂ, ಶಿವನ ಇದ್ರೊಳಗನೆ ಇದ್ದಾಳೆ ನೋಡು, ಶಿವನ ರೂಪದಿಂದ ಕಾಣಿಸ್ತಾ ಇದ್ದಾಳೆ. ಹಾಂ.
ಶರಣಾಗು ನೀನು ಆದರೆ ಮಧುವನ ಕರೆದರೆ ತನು ಮನಸೆಳೆದರೆ ಶರಣಾಗು ನೀನು ಆದರೆ. ಬಿರುಗಾಳಿಯಲ್ಲಿ ತೇಲಿ ಹೊಸ ಘಳಿಗೆ ಬಂದಿದೆ. ಕನಸೊಂದು ಮೈಯ ಮುರಿದು ಬಾ ಬಳಿಗೆ ನಿಂತಿದೆ. ಶರಣಾಗು ಆದರೆ ಸಿಹಿಯ ಆದರೆ ಮಧುವನ ಕರೆದರೆ ತನು ಮನಸೆಳೆದರೆ ಶರಣಾಗು ನೀನು ಆದರೆ.
ಜೀವದ ಒಲುಮೆ ಬೆಳಕಲ್ಲಿ ನೋಡು ಆದರೆ ಮೈಯೆಲ್ಲ ಚಂದ್ರನ ಗುರುತು, ಹೆಸರೆಲ್ಲೋ ಹೋಗಿದೆ ಮರೆತು, ನಾನ್ಯಾರು ಹೇಳು ಆದರೆ ಮಧುವನ ಕರೆದರೆ ತನುಮನ ಸೆಳೆದರೆ ಶರಣಾಗು ನೀ ಆದರೆ. ಮನಸ್ಸಿನ ಹಸಿ ಬಣ್ಣಗಳಲ್ಲಿ ನೀ ರೇಖೆಗಳಲ್ಲಿ ನಾ ಮೂಡಬೇಕು ಆದರೆ ಎದುರಿದ್ದು ಕರೆಯುವೆ ಏಕೆ, ಜೊತೆಯಿದ್ದು ಮರೆಯುವೆ ಏಕೆ, ನಿನ್ನೊಲವು ನಿಜವೇ ಆದರೆ ಮಧುವನ ಕರೆದರೆ ತನುಮನ ಸೆಳೆದರೆ ಶರಣಾಗು ನೀ ಆದರೆ. ಬಿರುಗಾಳಿಯಲ್ಲಿ ತೇಲಿ ಹೊಸ ಘಳಿಗೆ ಬಂದಿದೆ, ಕನಸೊಂದು ಮೈಯ ಮುರಿದು ಬಳಿಗೆ ನಿಂತಿದೆ. ಶರಣಾಗು ಆದರೆ ಸಿಹಿಯಾಗು ಆದರೆ. Thank you.